बोलो भारत माता की, बोलो भारत माता की, बोलो भारत माता की।
ಉದ್ಘಾಟಿಸಬೇಕು ಅಂತ ವಿನಂತಿ ಮಾಡ್ತಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
बोलो भारत माता की, भारतीय जनता पार्टी की।
ಈ ಕಾರ್ಯಕ್ರಮವನ್ನ ಬಂಟ್ವಾಳ ಮಂಡಲದ ವತಿಯಿಂದ ಇದೀಗ ಉದ್ಘಾಟನೆ. ಇವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಿದ್ದೇನೆ.
ನಾವು ಪ್ರಾರಂಭಿಸಿದ್ದೆವು. ದೊಡ್ಡ ಮಟ್ಟದ ಇಡೀ ದೇಶದಲ್ಲಿ, ವಿಶೇಷವಾಗಿ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಒಂದು ರಾಜಕೀಯ ಪಕ್ಷವಾಗಿ ಸದಸ್ಯರು ಹೊಂದುವಂತಹ ಒಂದು ದೊಡ್ಡ ಕಾರ್ಯವನ್ನ ಆ ಒಂದು ನಮ್ಮ ಅಭಿಯಾನ ಪೂರ್ತಿಗೊಳಿಸಿತ್ತು. ಅದರ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನು ರಿನ್ಯೂವಲ್ ಅಂತ ನಾವು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈಗ ಪುನಃ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಟಲ್ಜಿ ಹೆಸರಲ್ಲಿ ನಾವು ಈ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಕಳೆದ ಬಾರಿ ಬಂಟ್ವಾಳ ಮಂಡಲದಲ್ಲಿ ನಮ್ದು ಮೂವತ್ತ ನಾಲ್ಕು ಸಾವಿರ ಸದಸ್ಯರನ್ನು ನಾವು ನೋಂದಾಯಿಸಿಕೊಳ್ಳಲು ಯಶಸ್ವಿಯಾಗಿದ್ದೆವು ಹದಿನಾಲ್ಕರಲ್ಲಿ ಮೂವತ್ತು. ಅದರ ನಂತರ ನಾವು ರಿನ್ಯೂವಲ್ ಮಾಡುವಾಗ ಸ್ವಲ್ಪ ಉದಾಸೀನ ಮಾಡಿದೆವು. ಒಂದು ಇಪ್ಪತ್ನಾಲ್ಕು ಸಾವಿರದಷ್ಟು ನಮ್ದು ನೋಂದಾವಣಿಕೆ ಹತ್ತೊಂಬತ್ತರಲ್ಲಿ ಆಯಿತು. ಈ ಸಲ ನಮ್ಮ ಟಾರ್ಗೆಟ್ ಎಪ್ಪತ್ತು ಸಾವಿರ ಅಂತ ಅಧ್ಯಕ್ಷರು ಹಾಗೂ ಅವರ ಟೀಮ್ ಹಾಗೂ ನಾವೆಲ್ಲ ಮುಂದೆ ಕೂತಂತ ಎಲ್ಲ ಪಕ್ಷದ ಜವಾಬ್ದಾರಿತ ಎಲ್ಲ ಕಾರ್ಯಕರ್ತರು ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ನಾವು ಪ್ರತಿ ಗ್ರಾಮ ಗ್ರಾಮಗಳಿಗೆ ಹೋಗಿ, ಪ್ರತಿ ಬೂತಿಗೆ ಹೋಗಿ, ಬೂತ್ ಮಟ್ಟದಲ್ಲಿ ಒಂದು ಟಾರ್ಗೆಟ್ ಅನ್ನು ಕೊಟ್ಟು ಈ ಒಂದು ಹಂತಕ್ಕೆ ಮುಟ್ಟಬೇಕು ಎಂಬ ಒಂದು ಎಪ್ಪತ್ತು ಸಾವಿರ ನಮ್ಮಲ್ಲಿ. ಯಾಕಂದ್ರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರೇ ನಮ್ಮ ಹತ್ರ ಮತದಾರರೇ ಎರಡು ಸಾವಿರ ಎರಡು ಲಕ್ಷದ ಹದಿನೆಂಟು ಸಾವಿರ ಕಳೆದ ಇಲೆಕ್ಷನ್ ಆದ್ರೆ ಈಗ ಎರಡು ಲಕ್ಷದ ಸುಮಾರು ಮೂವತ್ತು ಸಾವಿರ ದಾಟಿರ್ಬೋದು ನಮ್ಮ ಮತದಾರರು.
ಅದರಿಂದ ಅದರಲ್ಲಿ ಎಪ್ಪತ್ತು ಸಾವಿರ ಒಂದು ಸದಸ್ಯತ್ವ ಮಾಡೋದು ಒಂದು ದೊಡ್ಡ ಕೆಲಸ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿಗೆ ಮತದಾನ ಮಾಡುವವರು ಅವರು ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿರ್ತಾರೆ. ಅವರು ಹತ್ತಿರ ಹತ್ತಿರ ಅರವತ್ತೈದು ಸಾವಿರ ಓಟು ಸಿಕ್ಕಿದೆ ಪೂಜಾಕ. ಅದರಿಂದ ಅದು ಪಕ್ಕ ಭಾರತೀಯ ಜನತಾ, ಯಾರು ನಿಂತರೂ ಭಾರತೀಯ ಜನತಾ ಪಕ್ಷಕ್ಕೆ ಬೀಳುವ ಮತಗಳು. ಅದರಿಂದ ಅಷ್ಟು ಈಗ ಅದೊಂದು ಎಪ್ಪತ್ತು ಸಾವಿರ ದಾಟಿರ್ಬೋದು. ಅಷ್ಟು ಆಕ್ಟಿವ್ ಆಗಿದ್ರೆ ಮಾತ್ರ ಪಕ್ಷ ಗಟ್ಟಿಯಾಗಿರ್ತದೆ. ಅಷ್ಟೊಂದು ಒಂದು ಅಡಚಣೆಗಳನ್ನು ನಾವು ಸಹಿಸ್ಕೊಳ್ಬೇಕಾಗ್ತದೆ ಅಂತ ಹೇಳಿ.
ಭಾರತಕ್ಕೆ ಅನುಗುಣವಾಗಿ ನಮ್ಮ ಆಗಿನ ನೆಚ್ಚಿನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ ಅಮಿತ್ ಶಾಜಿ ಅವರು ಡಿಜಿಟಲ್ ಆಗಿ ನಮಗೆ ಸದಸ್ಯತ್ವವನ್ನು ನೋಂದಣಿ ಮಾಡಲಿಕ್ಕೆ ಅಡಿಪಾಯವನ್ನು ಕೊಟ್ಟರು. ನಮಗೆಲ್ಲರಿಗೂ ಹೆಮ್ಮೆ ಇದೆ. ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾಧಾರಣ ಹದಿನೆಂಟು ಕೋಟಿಗಿಂತಲೂ ಹೆಚ್ಚಿನ ಸದಸ್ಯರನ್ನು ನೋಂದಾಯಿಸುವುದರ ಮುಖಾಂತರ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ರಾಜಕೀಯ ರಾಷ್ಟ್ರೀಯ ಪಕ್ಷ ಅಂತೇಳಿ ಗುರುತಿಸಿಕೊಂಡದ್ದು ಭಾರತೀಯ ಜನತಾ ಪಾರ್ಟಿ. ನಮಗೆ ತುಂಬ ಹೆಮ್ಮೆ ಇದೆ. ಅದೇ ರೀತಿ ಪಕ್ಷದ ಸಂವಿಧಾನದ ಪ್ರಕಾರ ಆರು ವರ್ಷಕ್ಕೆ ಒಂದ್ಸಲ ಆಗುವಂಥ ರಿನ್ಯೂ ಸದಸ್ಯತ್ವ ಏನಿದೆ ಅದು ಅದಕ್ಕೆ ನಾಡ್ದು ಸೆಪ್ಟೆಂಬರ್ ಎರಡು ತಾರೀಕಿಗೆ ಈಗಿನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾಜಿ ಅವರು ಸನ್ಮಾನ್ಯ ಮೋದಿಜಿಯವರನ್ನ ಪ್ರಥಮ ಸದಸ್ಯರನ್ನಾಗಿ ಮಾಡುವುದರ ಮುಖಾಂತರ ಒಂದು ಟೋಲ್ ಫ್ರೀ ನಂಬರನ್ನು ಈಗಾಗಲೇ ಲೋಗೋವನ್ನು ಮತ್ತು ನಂಬರನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸದಸ್ಯತ್ವವನ್ನು ನೋಂದಾಯಿಸುವುದರ ಮುಖಾಂತರ ಈ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. Double eight double zero double zero twenty twenty four ಈ ಒಂದು ನಂಬರಿಗೆ ಮಿಸ್ ಕಾಲ್ ಕೊಡುವುದರ ಮುಖಾಂತರ ಇಡೀ ರಾಷ್ಟ್ರದಲ್ಲಿರುವಂತಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭಿಮಾನಿಗಳು ಯಾರಿದ್ದಾರೆ ಅವರನ್ನೆಲ್ಲ ಸದಸ್ಯರನ್ನಾಗಿ ಮಾಡುವಂತಹ ಕಾರ್ಯ ನಾಡ್ದು ನಡೀತಾ ಇದೆ.